ನಾಡಪ್ರಭು ಕೆಂಪೇಗೌಡರ ಸೇವೆಯನ್ನ ನಿರಂತರವಾಗಿ ಮುಂದುವರಿಸುತ್ತೇನೆ ಅಂತ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷ ಎಚ್ ಎಂ ಕೃಷ್ಣಮೂರ್ತಿ ಮಾತನಾಡಿದರು. ಪಟ್ಟಣದ ಕೆಂಪೇಗೌಡ ಪ್ರತಿಮೆ ಮುಂಭಾಗ ನಡೆದಂಥ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಕೃಷ್ಣಮೂರ್ತಿಯವರು ಮಾತನಾಡಿ, ಮಾಗಡಿ ಮಣ್ಣು ನನಗೆ ಜೀವ ಮತ್ತು ಬದುಕನ್ನು ನೀಡಿದ್ದು, ಸ್ನೇಹಿತರ ಜೊತೆಯಲ್ಲಿ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆಯನ್ನು ಮಾಡಿಕೊಳ್ತಾ ಇದ್ದೇನೆ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಕಾಲಭೈರವೇಶ್ವರ ಕೆಂಪೇಗೌಡ ಬಸವೇಶ್ವರ ಪ್ರತಿಮೆಗೆ ಮಾಲಾರ್ಪಣೆ, ಗೋಪೂಜೆ ಮತ್ತು ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ವಿತರಿಸಿ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಗ್ತಾ ಇದೆ ಅಂತ ಕೆಂಪೇಗೌಡರ ಕೋಟೆ ಉಳಿಸಬೇಕು, ನಾನು ಕಾನೂನು ಹೋರಾಟ ಮಾಡ್ತಾ ಇದ್ದು, ಈ ಪ್ರಕರಣ ನ್ಯಾಯಾಲಯದಲ್ಲಿದ್ದು, ಸರ್ಕಾರದ ಆದೇಶಗಳನ್ನು ಉಲ್ಲಂಘನೆ ಮಾಡಿರುವಂತಹ ಪುರಸಭೆ, ಪುರಾತತ್ವ ಇಲಾಖೆ ಹಾಗೂ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನ್ಯಾಯಾಲಯದಲ್ಲಿದ್ದು ನೋಟಿಸ್ ಜಾರಿಯಾಗಿದೆ. ಸರ್ಕಾರದ ನಿಯಮಗಳನ್ನು ಪಾಲನೆ ಮಾಡದೆ ಕಾನೂನು ಉಲ್ಲಂಘನೆ ಮಾಡ್ತಾ ಇರುವುದಕ್ಕೆ ಕಡಿವಾಣ ಹಾಕಲು ನಾನು ಕಾನೂನು ರೀತಿಯಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದು, ಕೆಂಪೇಗೌಡರ ಪ್ರತಿಮೆ ವಿಚಾರದಲ್ಲಿ ನನಗೆ ಪ್ರಥಮ ಜಯ ದೊರಕಿದೆ ಅಂತ ತಿಳಿಸಿದರು. ಭಕ್ತ ಮುನೇಶ್ವರ ಸ್ವಾಮಿ ಮಠದ ರಂಗನಾಥಾನಂದ ಸ್ವಾಮಿ ಮತ್ತು ಬಿಬಿಎಂಪಿ ಮಾಜಿ ಸದಸ್ಯ ರಂಗಣ್ಣ, ಸಿ ಜಯರಾಮ, ಜೆಡಿಎಸ್ ಯುವ ಘಟಕದ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್ ಮತ್ತು ಚಂದ್ರಣ್ಣ ಕೆಂಪೇಗೌಡ, ಮೋಹನ್ ಆನಂದ್, ದೊಡ್ಡಿಗೋಪಿ, ಗಂಗಾ ನರಸಿಂಹಯ್ಯ, ಕುದೂರು ಪುರುಷೋತ್ತಮ್, ಶೇಷಪ್ಪ, ಕಲ್ಕೆರೆ ಉಮೇಶ್ ಮತ್ತು ಎಚ್ ಶಿವರಾಮಯ್ಯ, ರಾಮಣ್ಣ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಒಳಗಡೆ ಇದ್ರಾ?
ಬಣ್ಣಲ್ಲಿ ಇಡು, ಇಡು ಬಣ್ಣಲ್ಲಿ, ಇಡು ಬಣ್ಣಲ್ಲಿ. ಸಿದ್ದಣ್ಣ.
ಇಲ್ಲ ಇಲ್ಲ.
ಬೆಂಕಿ ಬಣ್ಣ ಆಯ್ತಾ? ಬೆಂಕಿ ಬಣ್ಣ.
ಇಲ್ಲ ಬಾ. ಹೋಗಿ ತೊಂದರೆ
ಬಸ್ ಒಂಚೂರು ಒಂಚೂರು ಬಂದ್ಬಿಡಿ ಬಸ್ಸು ಅಲ್ಲ.
ಒಂಚೂರು ಜಾಗ ಕೊಡಿಲ್ಲಿ.
ಇಲ್ಲ, ಕಟ್ ಮಾಡಿದ್ಮೇಲೆ ಯಾರು ಬೇಕಾದ್ರೆ ಹಾಕಬೋದು.
ಚೂರು ದಾಯ ಬಿಡಿ ಸಾ.
ಇಲ್ಲಿ ಇಲ್ಲಿ ಒಂಚೂರು ಜಾಗ. ಮೋನ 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 ಒಂಚೂರು ಜಾಗ.
ಬಿಸಿಲೈತಲ್ಲ.
ಹಾಗೇ ರೀ.
ಅಣ್ಣ ಮುಂದೆ ನೋಡಿ ಎಲ್ಲ. ಈ ಕಡೆ ಈ ಕಡೆ ನೋಡಿ ಸರ್, ಸರ್ ಈ ಕಡೆ ನೋಡಿ. ಮುಂದೆ ಎಲ್ಲ ಅಣ್ಣ ಮುಂದೆ ನೋಡಿ ಎಲ್ಲ ಒಂದ್ ನಿಮಿಷ.
ಮುಂದೆ ನೋಡಿ.
ಅಣ್ಣ ಎಲ್ಲ ಮುಂದೆ ನೋಡಿ.
ಅಣ್ಣ, ಮುಂದೆ ನೋಡಿ ಒಂಚೂರು.
ಇಲ್ಲಿ ನೋಡೋಣ, ಇಲ್ಲಿ ನೋಡ್ರಿ,
ಎಲ್ಲ ಕ್ಯಾಮ್ರಾ ನೋಡಿ.
ಇಲ್ಲಿ ನೋಡ್ರಿ, ಮುಂದೆ ನೋಡ್ರಿ, ಮುಂದೆ ನೋಡ್ರಿ.
ಒಂಚೂರು ಮುಂದೆ ನೋಡ್ರಣ್ಣ.
ಅಣ್ಣ ಒಂದ್ ನಿಮಿಷ ಹಾಗೆ ರೀ.
ನಿಂಗೆ ಒಬ್ರೆ ಒಬ್ರೇ ಕಡೆ, ಒಬ್ರೇ ಕಡೆ.
ಅಣ್ಣ ಎಲ್ಲ ಒಂದ್ ನೋಡಿ. ಹಾಗೆ ರೀ.
ಮೊಬೈಲ್ ಯಾರಪ್ಪ?
ಅಣ್ಣ ಹಿಂದೆ ಬರ್ರಿ ಮೊಬೈಲು. ಹಾಗೆ ರೀ, ಹಾಗೆ ರೀ. ಇಲ್ಲಿ ನೋಡಿ ಇಲ್ಲಿ. ಹಾಗೆ ರೀ, ಹಾಗೆ ರೀ. ಅಣ್ಣ ಹಾಗೆ ರೀ.
ಸೈಡು.
ಒಬ್ಬೊಬ್ರಿಗೆ ಕೊಡಿ ಕೊಡಿ.
ಹೋಗಿ ಹೋಗಿ ಆ ಕಡೆ ಆದವರು.
ಏ ಆನಂದ್, ಏ ಆನಂದ್ ನಿಂತ್ಕೋ ನೀನು. ಆನಂದ್ ನಿಂತ್ಕೋ.
ಹಾಯ್.
ನಿಂತ್ಕೊಂಡೆ ಕೊಡು. ಏ ಬೇಡ ಬೇಡ, ಕೂತ್ಕೊಳ್ಳಿ ನೀವು, ಕೂತ್ಕೊಳ್ಳಿ.
ಹ್ಮ್ ಈ ರಶ್ ಎಲ್ಲಾರ್ದು ಇಲ್ಲಿ ತಗೊಂಡು ಬ್ಯಾಟ್ರಿ ಹೋಗ್ಬಿಡುತ್ತೆ ಅಷ್ಟೇ. ಎಲ್ಲ ತಗೊಂಡೆಲ್ಲ ಸೈಡ್ ಸೈಡು ಮುಂದೆ ಬನ್ನಿ ಅಣ್ಣ ಇಲ್ಲಿ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಹೋಗಿ ಹೋಗಿ ಆ ಕಡೆ ಹಂಗೆ ಮುಂದೆ ಬನ್ನಿ. ಹಲೋ.
ಏನಿಲ್ಲ, ನಮ್ಮ ಮಾಗಡಿ ಮಣ್ಣು ತಾಯ್ನಾಡು, ನಮ್ಮ ಬದುಕನ್ನು ಕೊಟ್ಟಂಥದ್ದು, ನಮಗೆ ಜೀವವನ್ನು ಕೊಟ್ಟಂಥದ್ದು. ಹಾಗಾಗಿ ಪ್ರತಿ ವರ್ಷ ನಮ್ಮ ನಮ್ಮ ನನ್ನನ್ನು ಸಂರಕ್ಷಣೆ ಮಾಡುವಂಥ ಕಾಲಭೈರೇಶ್ವರ ಸ್ವಾಮಿಗೆ ಪೂಜೆಯನ್ನು ಮಾಡಿ, ಮಾಗಡಿ ಕೆಂಪೇಗೌಡರು ಮಾಲಾರ್ಪಣೆಯನ್ನು ಮಾಡಿ, ಮಾಗಡಿಯಲ್ಲಿ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲನ್ನು ಹಂಚಿ, ಮತ್ತು ಅವತ್ತಿನ ದಿನದಲ್ಲಿ ಯಾರಾದರೂ ನಮ್ಮಿಂದ ಆಗುವಂಥ ಬಡವರಿಗೆ ಸೇವೆಯನ್ನು ಅದನ್ನು ಸಹ ನಿರಂತರವಾಗಿ ಮಾಡ್ತಾ ಈ ಹಬ್ಬವನ್ನು ಸರಳವಾಗಿ ಸ್ನೇಹಿತರ ಜೊತೆಯಲ್ಲಿ ನಮ್ಮನ್ನು ಹರಸಿ ಆರೈಸಿ ಶುಭ ಕೋರುವರ ಜೊತೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಇದು ಒಂದು ರಾಜಕಾರಣ ಅಲ್ಲ. ಹಾಗಾಗಿ ಮಾಗಡಿಗೆ ಬೆಳಗ್ಗೆನೆ ಬಂದೆ, ಕೆಂಪೇಗೌಡರ ಮಾಲಾರ್ಪಣೆ, ಅಂಬೇಡ್ಕರ್ ಅವ್ರಿಗೆ ಮಾಲಾರ್ಪಣೆ, ಬಸವಣ್ಣವ್ರಿಗೆ ಮಾಲಾರ್ಪಣೆ ಮಾಡಿದ್ವಿ. ಹಾಗಾಗಿ ಒಂದು ಗೋಪೂಜೆ ಮಾಡಿದ್ವಿ. ತದನಂತರ ಹುಟ್ಟು ಹಬ್ಬಕ್ಕೆ ಬಂದರೆಲ್ಲರೂ ಶುಭವನ್ನು ಹಾರೈಸಿ ನಮಗೆ ಹೂಮಾಲೆ ಹಾಕಿ ಭಾಳ ಹೆಮ್ಮೆಯಿಂದ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅದು ಮಣ್ಣೇ ಅಂಥದ್ದು, ಯಾರೇ ಒಂದು ಪ್ರೀತಿ ಕೊಟ್ಟರೆ ಅದು ಸದಾಕಾಲ ಅದನ್ನು ಸೆಳೆತವಾಗಿ ಎಳೆಯುವಂಥ ಮಣ್ಣಿದು. ಹಾಗಾಗಿ ಆ ಪ್ರೀತಿ ನನ್ನಲ್ಲೂ ಇದೆ, ಈ ಮಣ್ಣಿನ ಮೇಲಿದೆ, ಈ ಊರಿನ ಮೇಲಿದೆ. ಹಾಗಾಗಿ ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಮಾಡಿದಾಗ ಈ ಈ ವರ್ಷವೂ ಆಚರಣೆ ಮಾಡಿಕೊಡ್ತೀನಿ.
ಸರ್, ನಿಮಗೆ
ಕೋಟೆ ಕೋಟೆ ಕಂದಕದ ವಿಚಾರ ಎಲ್ಲಿಗೆ ಬಂತು?
ಕೋಟೆ ಕಂದಕದ ವಿಚಾರ ಫೆಬ್ರವರಿ ಎರಡನೇ ತಾರೀಕು ಹೈಕೋರ್ಟಿನ ನಮ್ಮ ನ್ಯಾಯಾಧೀಶರ ಆವರಣದಲ್ಲಿ ಇದೆ. ಅವತ್ತಿಗೆ ಸರ್ಕಾರದ ಆದೇಶಗಳನ್ನು ಯಾರ್ಯಾರು ಉಲ್ಲಂಘನೆಯನ್ನು ಮಾಡಿದರೆ, ಅದು ಪುರಾತತ್ವ ಇಲಾಖೆ ಇರ್ಬೋದು, ಬೆಂಗಳೂರಿನ ಇಲಾಖೆಗಳಿರ್ಬೋದು, ಮಾಗಡಿ ಪುರಸಭೆ ಇರ್ಬೋದು, ಇಲ್ಲಿನ ಜನನಾಯಕರಿರ್ಬೋದು, ಮತ್ತು ತಹಸೀಲ್ದಾರ್ ಇರ್ಬೋದು, ಡಿ ಸಿ ಅವರು ಇರ್ಬೋದು, ಇದಕ್ಕೆ ಸಂಬಂಧಪಟ್ಟವರು ಎಲ್ಲರಿಗೂ ನೋಟಿಸು ಜಾರಿಯಾಗಿದೆ. ಯಾತಕ್ಕೋಸ್ಕರ ಇಷ್ಟು ದಿನ ಕೆಂಪೇಗೌಡರ ಕೋಟೆಯನ್ನು ಉಳಿಸ್ಕೊಳ್ಳಲಿಕ್ಕೆ ಆಗಲಿಲ್ಲ, ಏನು ಸಮಸ್ಯೆ? ಇದನ್ನೆಲ್ಲ ಒಬ್ಬ ಸಾರ್ವಜನಿಕರ ಹಿತಾಸಕ್ತಿಯ ಹೋರಾಟವನ್ನು ಮಾಡಿ ಗಮನವನ್ನು ಸರ್ಕಾರಕ್ಕೆ ಸೆಳಿಬೇಕಾ ಅನ್ನುವಂಥ ಉದ್ದೇಶದಿಂದ ಅದಕ್ಕೆ ಒಂದು ಎಲ್ಲರಿಗೂ ಸಮನ್ಸ್ ಜಾರಿಯಾಗಿದೆ ಎರಡನೇ ತಾರೀಕು ಫೆಬ್ರವರಿ.
ಆಮೇಲೆ ಕೋಟೆ ಕೊತ್ತಲಗಳನ್ನ, ಚಾರಿತ್ರಿಕ ಸ್ಮಾರಕಗಳನ್ನ ಪ್ರಾಚ್ಯ ವಸ್ತು ಇಲಾಖೆ ಮಾತ್ರ ದುರಸ್ತಿ ಪಡಿಸ್ಬೇಕು, ಅಭಿವೃದ್ಧಿ ಪಡಿಸ್ಬೇಕು.
ಹೌದು,
ಅದು ಬೇರೆ ಯಾರು ಮಾಡುವಂತಿಲ್ಲ.
ಅದು ಮಾಡೋದು ಮಾಡೋ ಮಾಡುವಂಥದ್ದು ಇಲ್ಲ, ಮಾಡೋದಕ್ಕೆ ನಾವು ಬಿಡೋದು ಇಲ್ಲ. ಇಲ್ಲಿಗಲ್ಲಿ ಇಲ್ಲಿವರೆಗೂ ಏನು ಮಾಗಡಿಯಲ್ಲಿ ಯಾವುದೇ ಅನುಮತಿ ಇಲ್ಲದೆ, ಯಾವುದೂ ಪರಂಬಾರೆ ಮಾಡ್ಕೊಳ್ದಿರ, ಸರ್ಕಾರದ ಕೆಲವು ನಿಯಮಗಳನ್ನು ಪಾಲನೆ ಮಾಡ್ದಿರ ಏನು ದುರಾಡಳಿತವನ್ನು ನಡೆಸ್ಕೊಂಬಂದಿದರೆ ಅದಕ್ಕೆ ಕಡಿವಾಣವನ್ನು ಹಾಕಲಿಕ್ಕೋಸ್ಕರನೇ ನಾನು ಎಲ್ಲ ಒಂದು ಆಯಾಕಟ್ಟಿನ ಜಾಗದಲ್ಲಿ ಕಾನೂನಿನ ಹೋರಾಟವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಕಾನೂನಿನ ಹೋರಾಟದಲ್ಲಿ ಕೆಂಪೇಗೌಡರ ಶಿಲೆ ನನಗೆ ಒಂದು ಜಯವನ್ನು ತಂದುಕೊಟ್ಟಿದೆ. ಕೆಂಪೇಗೌಡರ ಕೋಟೆನೂ ಸಹ ಅದು ನಾನು ಉಳಿಸ್ಕೊತೀನಿ ಅಂತ ಪ್ರಥಮ ಪ್ರಥಮದಿಂದ ಇಪ್ಪತ್ತೆರಡು ವರ್ಷದಿಂದನೂ ನಿಮ್ಗೆ ಹೇಳಿದ್ದೀನಿ, ನನ್ನ ಪ್ರಯತ್ನದಲ್ಲಿದ್ದೀನಿ. ಒಂದು ಸರ್ಕಾರ ಒಬ್ಬ ವ್ಯಕ್ತಿ ಮೇಲೆ ನಿಂತು ಒಬ್ಬ ಬೇಡ ಅನ್ನುವಂಥ ಬದುಕನ್ನು ಮಾಡಿಸುವಂಥ ಈ ಜನನಾಯಕರಿದಾರಲ್ಲ, ಅದು ಹೀನ ಕೃತ್ಯ ಸಮಾನ. ಆದರೂ ನನ್ನ ಪ್ರಯತ್ನ ಬಿಡಲಿಲ್ಲ. ಇಲ್ಲಿನ ಜನ, ಇಲ್ಲಿನ ರೈತರು, ವಿಚಾರವಂತರು, ಇಲ್ಲ ನೀವು ಮಾಡುವಂಥದ್ದು ಒಳ್ಳೆ ಕೆಲಸ ಇದೆ, ಭಗವಂತನ ಪ್ರೇರಣೆ ಇದೆ ಮತ್ತು ಜೊತೆಯಲ್ಲಿ ಕೆಂಪೇಗೌಡರ ಅನುಗ್ರಹ ಆಶೀರ್ವಾದ ಇದೆ, ಇದನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ, ಮಾಗಡಿಯಲ್ಲಿ ಇದು ಉಳಿಬೇಕು ಅಂತ ಹೇಳಿ ಸಾಕಷ್ಟು ಜನರ ಚರ್ಚೆ ವಿಮರ್ಶೆಗಳಾಯಿತು. ಇದು ಸರಿನಾ ತಪ್ಪನಾ ಅಂತ ಕೆಲವ್ರಿಗೆ ಗೊಂದಲ ಇತ್ತು. ಈಗ ಈಗ ಗೊತ್ತಾಗ್ತಾ ಇದೆ, ಇಲ್ಲ ಇಲ್ಲಿ ಕಾನೂನು ಬಾಹಿರವಾಗಿ ನಡೀತಾ ಇರುವಂಥ ಕಾರ್ಯಕ್ರಮಗಳು ಅಂತ ನಮಗೆ ಗೊತ್ತಾಗಿಲ್ಲ, ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಇದಕ್ಕೆ ಏನಾದ್ರು ಒಂದು ಬೆಂಬಲ ಸೂಚಿಸಬೇಕು ಅಂತೇಳಿ ಜನರಲ್ಲಿ ಒಂದು ಭಾವನೆಯೂ ಸಹ ಮೂಡಿದೆ. ಹಾಗಾಗಿ ನಮ್ಮ ಪ್ರಯತ್ನದಲ್ಲಿ ನಾವಿದ್ದೇವೆ.
ಕೆಂಪೇಗೌಡ ಉತ್ಸವ ಆಮೇಲಿಂದ ಆರೋಗ್ಯ ಶಿಬಿರ ಯಾವ ರೀತಿ ಮುಂದುವರಿಯುತ್ತೆ ಸರ್?
ಯಾರು
ನೀವು ನೀವು ಯಾವ ರೀತಿ ಮುಂದುವರಿಸ್ತೀರ ನೆಕ್ಸ್ಟು?
ನಾನು ಮಾಮೂಲಿ ಮಾಡ್ತೇನೆ, ನಾವೆಲ್ಲ.